ನೀವೇನಾದರೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಭಾಳಷ್ಟು ಜನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಿದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಈಗ ಮುಂದಿನ ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಬರ್ತಾನೆ, ಯಾಕಂದರೆ ಅವನೊಂದು ಎಮರ್ಜೆನ್ಸಿ ಕಾಲ್ ಬಂದಿರುತ್ತೆ. ಕಾಲ್ ಮಾಡಿದವ್ರ ತಂದೆ ಏನೋ ತೀರೋಗಿರ್ತಾರೆ, ಅದಕ್ಕೋಸ್ಕರ ಬೇಗ ಹೋಗಬೇಕು ಅಂತ ನೋ ಎಂಟ್ರಿ ದಾರಿನಲ್ಲಿ ಹೋಗ್ತಿರ್ತಾನೆ. ನಮ್ಮ ತಂದೆ ಮುಖ ನೋಡೋಕ್ಕೂ ಸಿಗಲ್ಲ ಅಂತ ಹೇಳಿರ್ತಾರೆ. ಅದಕ್ಕೆ ಅವನು ಫಾಸ್ಟಾಗಿ ನೋ ಎಂಟ್ರಿ ದಾರಿಯಲ್ಲಿ ಹೋಗ್ತಿರ್ತಾನೆ. ಸೂರ್ಯ ಬ್ರೇಕ್ ಮಾಡಿ ಹೋಗ್ತಿದ್ದಾಗ ರೈಲ್ವೆ ಸ್ಟೇಷನ್ಗೆ ಹೋಗಿ ತಲುಪ್ತಾನೆ. ಹಿಂದ್ಗಡೆ ಟ್ರಾಫಿಕ್ ಪೊಲೀಸು ಇವನ್ನೇ ಸೂರ್ಯನ್ನೇ ಫಾಲೋ ಮಾಡಿಕೊಂಡು ಬಂದಿರ್ತಾರೆ. ಅಜ್ಜಿನ ಬೀಳಿಸ್ಬಿಟ್ಟಿರ್ತಾರಲ್ಲ, ಆ ಟ್ರಾಫಿಕ್ ಪೊಲೀಸೇ ಆಗಿರ್ತಾನೆ. ಅವನು ಇವಾಗ ಸೇಡ್ ತೀರಿಸ್ಕೊಳ್ಳೋಕ್ಕೆ ಸೂರ್ಯನ ಹಿಡ್ಕೊತಾನೆ. ಕಾರ್ನ ಸೀಸ್ ಮಾಡಿಬಿಡ್ತಾನೆ ಆ ಟ್ರಾಫಿಕ್ ಪೊಲೀಸು. ಬಂದು ಊಟ ಮಾಡೋಕ್ಕೆ ಬನ್ನಿ ಅಂತ ಕರೆದ್ರೆ ಸೂರ್ಯ ಟೆನ್ಷನ್ ಮಾಡಿಕೊಂಡು ಕಾರ್ ಹೊಟ್ಟೋಯ್ತಲ್ಲ ಅಂತ ಯೋಚನೆ ಮಾಡ್ಕೊಂಡು ಕೂತಿರ್ತಾನೆ. ಇನ್ನು ಊಟ ಮಾಡೋಕ್ಕೆ ಕರೆದಾಗ ಸೂರ್ಯ ಬೈತಾನೆ. ಆಗ ಸೂರ್ಯ ನನ್ನ ಕಾರ್ ಹೋಗಿದೆ ಅಂದರೆ ನೀನು ಊಟದ ಯೋಚನೆ ಅಂತ ಬೈದಾಗ ಮೀನಾ ಹೇಳ್ತಾಳೆ, ಅಲ್ಲ ರೂಲ್ಸ್ ಅಂದರೆ ಎಲ್ಲರಿಗೂ ರೂಲ್ಸೇ, ನೋ ಎಂಟ್ರಿ ದಾರಿಯಲ್ಲಿ ನೀವು ಯಾಕೆ ಹೋದ್ರಿ ಅಂತ ಮೀನಾ ಸೂರ್ಯಂಗೆ ಬೈತಾಳೆ. ಅದಕ್ಕೆ ಸೂರ್ಯನ ಕೋಪ ಮಾಡಿಕೊಂಡು ಮೀನಾಗೆ ಬೈದ್ಬಿಟ್ಟು ಸುಮ್ಮನಿರ್ತಾನೆ. ಮೀನಾ ಕೋಪ ಮಾಡಿಕೊಂಡು ಕೂತಿರ್ತಾಳೆ. ಅದಾದಮೇಲೆ ಮೀನಾ ಹೂವು ಹಾಕೋದಕ್ಕಂತ ಇನ್ಸ್ಪೆಕ್ಟ್ರು ಮನೆಗೆ ಬರ್ತಾಳೆ. ಗೊತ್ತಿರೋರ ಮನೆ ಆಗಿರೋದು. ಅವ್ರ ಹೆಂಡತಿ ಹತ್ರ ಮಾತಾಡ್ತಾ ಮಾತಾಡ್ತಾ ಈ ಥರ ಸೂರ್ಯನ ಕಾರು ಸೀಸ್ ಆಗಿರೋ ಬಗ್ಗೆ ಎಲ್ಲ ಹೇಳಿ ಸ್ವಲ್ಪ ಇನ್ಸ್ಪೆಕ್ಟ್ರ್ ಸರ್ ಹತ್ರ ಮಾತಾಡಿ ಬಿಡಿಸ್ಕೊಡಿ ಅಂತ ಕೇಳ್ಕೊತಾಳೆ. ಆಗ ಮೀನಾ ಇನ್ಸ್ಪೆಕ್ಟರ್ ಸರ್ ಹತ್ರ ಮಾತಾಡಿ ಎಲ್ಲ ವಿಷಯ ನಡೆದಿರೋ ವಿಷಯ ಎಲ್ಲ ಹೇಳ್ತಾರೆ. ಅದಾದಮೇಲೆ ಇನ್ಸ್ಪೆಕ್ಟ್ರು ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ಈ ಕಡೆ ಸೂರ್ಯನೂ ಬರ್ತಾನೆ. ಆಗ ಅಲ್ಲಿ ಇದ್ದ ಟ್ರಾಫಿಕ್ ಪೊಲೀಸ್ಗೆ ಬೈತಾರೆ, ಈ ಥರ ಹಿಂದೆ ಆಗಿರೋ ಒಂದು ವಿಷಯನ ಇಟ್ಕೊಂಡು ಈ ಥರ ಎಲ್ಲ ಕಾರ್ ಸೀಸ್ ಮಾಡೋದು ತುಂಬ ತಪ್ಪು, ಅವ್ರ ಕಾರನ್ನು ಕೊಟ್ಬಿಡಿ, ನೀವು ಅವ್ರು ಫೈನ್ ಕಟ್ತೀವಿ ಅಂದರೂ ನೀವು ಯಾಕೆ ಕಟ್ಟಿಸ್ಕೊಂಡಿಲ್ಲ ಅಂತ ಟ್ರಾಫಿಕ್ ಪೊಲೀಸ್ಗೆ ಇನ್ಸ್ಪೆಕ್ಟರ್ ಬೈತಾರೆ. ಅದಾದಮೇಲೆ ಸೂರ್ಯನಿಗೂ ಹೇಳ್ತಾರೆ, ನೀವು ಮಾಡಿದ್ದು ತಪ್ಪೇನೆ, ನೋ ಎಂಟ್ರಿ ದಾರಿಯಲ್ಲಿ ಈ ಥರ ಎಲ್ಲ ಹೋಗಬಾರ್ದು ಅಂತ ಹೇಳ್ತಾರೆ. ಅದಾದಮೇಲೆ ಫೈನ್ ಕಟ್ಬಿಟ್ಟು ಸೂರ್ಯ ಆ ಇನ್ಸ್ಪೆಕ್ಟ್ರು ಸರ್ಗೆ ತುಂಬ thanks ಅಂತ ಹೇಳ್ತಾನೆ. ಆಗ ಇನ್ಸ್ಪೆಕ್ಟರ್ ಹೇಳ್ತಾರೆ, ನಿಮ್ಮ ಹೆಂಡ್ತಿ ಬಂದು ರೆಕಮೆಂಡ್ ಮಾಡಿದ್ದಕ್ಕೆ ನಾನು ಹೇಳಿದ್ದು, ಅವ್ರಿಗೋಗಿ thanks ಹೇಳಿ ಅಂತ ಹೇಳ್ತಾರೆ. ಆಗ ಸೂರ್ಯ ಮನೆಗೆ ಬರ್ತಾನೆ. ಮನೆಗೆ ಬಂದು ಮೀನಾ ಕೋಪ ಮಾಡ್ಕೊಂಡು ಕೂತಿರ್ತಾಳೆ. ಮನೆಗೆ ಬಂದು ಮೀನಾಗೆ ಈ ಥರ ಸಾರಿ ಎಲ್ಲ ಕೇಳ್ತಾನೆ, ನೀನು ಹೋಗಿ ಹೇಳಿದ್ಯಾ, ಅದಕ್ಕೆ ನನ್ನ ಕಾರ್ ಸಿಕ್ಕಿದ್ದು, ನಿನ್ನಿಂದನೇ ಕಾರ್ ಸಿಕ್ಕಿದ್ದು ಮೀನಾ, ಸಾರಿ ನಾನು ಬೆಳಗ್ಗೆ ಏನೇನೋ ಮಾತಾಡಿಬಿಟ್ಟೆ ಅಂತ ಸೂರ್ಯ ಮೀನಾ ಹತ್ರ ಕ್ಷಮೆ ಕೇಳ್ತಾನೆ. ಇವರಿಬ್ಬರು ಈ ಥರ ಮಾತಾಡ್ಕೊಂಡು ಕೂತಿರ್ಬೇಕಾದ್ರೆ ಅಷ್ಟರಲ್ಲಿ ರವಿ ಬರ್ತಾನೆ. ರವಿ ಬಂದಿದ್ದು ನೋಡ್ಬಿಟ್ಟು, ಏನು ಇಷ್ಟು ಬೇಗ ಬಂದುಬಿಟ್ಟಿದ್ಯಲ್ಲೋ ಅಂತ ಸೂರ್ಯ ರವಿ ಕೇಳ್ತಾನೆ. ಆಗ ರಂಗನಾಥ್ ಅವ್ರು ಬಂದು, ಏನೋ ಕೆಲಸ ಇಲ್ವೇನೋ ಅಂತ ರಂಗನಾಥ್ ಅವರು ರವಿಗೆ ಕೇಳ್ತಾನೆ. ಆಗ ರವಿ ಹೇಳ್ತಾನೆ, ಇಲ್ಲಪ್ಪ ನನಗೆ ಒಂದು ಸ್ವಲ್ಪ ಕೆಲಸ ಇತ್ತು, ನನಗೆ ಇನ್ವಿಟೇಷನ್ ಕಾರ್ಡ್ ಮಾಡಿಸಿದ್ದೀನಿ ಅಂತ ಇನ್ವಿಟೇಷನ್ ಕಾರ್ಡನ್ನ ಕೊಡ್ತಾನೆ. ಅಷ್ಟರಲ್ಲಿ ಮನೋಜ ಬಂದ್ಬಿಟ್ಟು, ಏನೋ ಇನ್ವಿಟೇಷನ್ ಕಾರ್ಡೆಲ್ಲ ಮಾಡಿಸಿದ್ಯಾ ಅಂದಾಗ, ಹೌದು ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆಯಲ್ಲ, ಅದಕ್ಕೆ ಇನ್ವಿಟೇಷನ್ ಕಾರ್ಡ್ ಮಾಡಿಸಿದ್ದೀನಿ, ಆ ಫಂಕ್ಷನ್ ಮಾಡ್ತಾಯಿದ್ದೀನಿ, ಅದಕ್ಕೆ ನಾನು ಇನ್ವಿಟೇಷನ್ ಕಾರ್ಡ್ ಮಾಡಿಸಿದ್ದೀನಿ ಅಂತ ಹೇಳ್ತಾನೆ. ಆಗ ರಂಗನಾಥರು, ಓ ಫಂಕ್ಷನ್ ಎಲ್ಲ ಮಾಡ್ತಾಯಿದ್ಯಪ್ಪ ಅಂತ ಹೇಳ್ಬಿಟ್ಟು, ನಿಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ನಾನು ಪೂಜೆ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಆಗ ರವಿ, ಹೌದಪ್ಪ ಅಮ್ಮ ಹೇಳಿದ್ರು ಅಂತ ರವಿನೂ ಹೇಳ್ತಾನೆ. ಅಷ್ಟರಲ್ಲಿ ಮನೋಜ ಏನೋ ಫಂಕ್ಷನ್ ಎಲ್ಲ ಮಾಡ್ತಾಯಿದ್ದೀಯಾ, ಏನು ಕತೆ ಅಂತ ಹೇಳ್ತಾನೆ. ಹೌದು, ಶ್ರುತಿ ತುಂಬ ಆಸೆ ಪಟ್ಲು, ಅದಕ್ಕೆ ನಾನು ಗ್ರ್ಯಾಂಡಾಗಿ ಫಂಕ್ಷನ್ ಮಾಡೋಣ ಅಂತ ಆ್ಯನಿವರ್ಸರಿಗೆ ವೆಡ್ಡಿಂಗ್ ಫಂಕ್ಷನ್ ಮಾಡಿಸ್ತಾ ಇದ್ದೀನಿ ಅಂತ ರವಿ ಹೇಳ್ತಾನೆ. ಅದಾದಮೇಲೆ ರವಿ ಹೋಗ್ಬಿಟ್ಟು ರೋಹಿಣಿ ಮತ್ತು ಮನೋಜ್ಗೆ ಇನ್ವಿಟೇಷನ್ ಕಾರ್ಡನ್ನ ಕೊಡ್ತಾನೆ. ಮನೋಜು ಇನ್ವಿಟೇಷನ್ ಕಾರ್ಡ್ ಕೊಟ್ಬಿಟ್ಟು ಹಂಗೆ ಓದ್ಬಿಟ್ಟು ಅದರಲ್ಲಿ ಶಾಂತಿ ಡ್ಯಾನ್ಸ್ ಅಕಾಡೆಮಿ ಅಂತ ಇರುತ್ತೆ. ಆಗ ಅದನ್ನು ಓದ್ಬಿಟ್ಟು ಹೇಳ್ತಾನೆ, ಏನು ಶಾಂತಿಯವರು ಡ್ಯಾನ್ಸ್ ಟೀಮಿಂದ ಡ್ಯಾನ್ಸ್ ಮಾಡಿಸ್ತಾ ಇದೆಯೇನೋ ಅಂತ ಮನೋಜ ಕೇಳ್ತಾನೆ. ಆಗ ರವಿ ಹೌದು ಅಂತ ಹೇಳ್ತಾನೆ. ಆಗ ಶಾಂತಿ ಖುಷಿಯಿಂದ ಇನ್ವಿಟೇಷನ್ ಕಾರ್ಡನ್ನ ಓಪನ್ ಮಾಡಿ ನೋಡ್ತಾಳೆ. ಅದರಲ್ಲಿ ಅವಳ ಫೋಟೋ ಎಲ್ಲ ನೋಡ್ಬಿಟ್ಟು ತುಂಬ ಖುಷಿಯಾಗ್ಬಿಟ್ಟು, ಏನು ನನ್ನ ಫೋಟೋ ಎಲ್ಲ ಹಾಕ್ಸ್ಬಿಟ್ಟಿದ್ಯಾ ಅಂದಾಗ, ಹೌದಮ್ಮ ನೀನು ದೊಡ್ಡ ಡ್ಯಾನ್ಸರ್ ಅಲ್ವ, ಎಲ್ಲರಿಗೂ ಗೊತ್ತಾಗಬೇಕಲ್ವ, ಅದಕ್ಕೆ ಹಾಕ್ಸಿದ್ದೀನಿ ಅಂತ ರವಿ ಹೇಳ್ತಾನೆ. ಆಗ ರಂಗನಾಥ್ ಅವ್ರು ನೋಡಿ ಖುಷಿಪಟ್ಟು, ನೋಡಿ ಇದು ಫಸ್ಟು ಫಂಕ್ಷನು ನೀನು ಡ್ಯಾನ್ಸ್ ಮಾಡ್ತಾ ಇರೋದು, ಇನ್ಮೇಲೆ ಇದೇ ಥರ ಬರುತ್ತೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ಸೂರ್ಯ ನನಗೆ ಇಲ್ಲೇ ಡ್ಯಾನ್ಸ್ ಮಾಡೋದು ನೋಡೋಗ್ತಿದ್ದೀನಿ, ನಾನು ಅಲ್ಲಿ ಬೇರೆ ಬಂದು ಈ ಅಮ್ಮನ ಡ್ಯಾನ್ಸ್ ನೋಡಬೇಕಾ ಅಂತ ಮನಸ್ಸಲ್ಲಿ ಅನ್ಕೋತಾ ಇರ್ತಾನೆ. ಆಗ ಶಾಂತಿನೂ ತುಂಬ ಖುಷಿ ಪಡ್ತಿದ್ದಾಳೆ. ಹೋಗ್ಲಿ ಬಿಡು, ನೀ ಈ ಥರ ಎಲ್ಲ ಫಂಕ್ಷನ್ ಮಾಡಿಸಿದ್ದು ತುಂಬಾ ಒಳ್ಳೇದಾಯಿತು ಅಂತ ಹೇಳ್ತಾಳೆ. ರವಿನೂ ಖುಷಿ ಪಡ್ತಿರ್ತಾನೆ. ಅಲ್ಲ, ನಿನ್ನ ಮದುವೆ ಅಂತೂ ಸರಿಯಾಗಿ ನೋಡೋಕ್ಕಾಗಿಲ್ಲ, ಈ ಥರ ಫಂಕ್ಷನ್ ಮಾಡ್ತಿದ್ದೆಲ್ಲ ಒಳ್ಳೆ ಕೆಲಸ ಮಾಡ್ತಿದ್ಯಾ ಕಣೋ ಅಂತ ಶಾಂತಿ ಹೇಳ್ತಾಳೆ. ಆಗ ರವಿ ಶ್ರುತಿನೂ ಸುಮ್ಮನೆ ನಿಂತ್ಕೊಂಡು ನೋಡ್ತಿರ್ತಾರೆ. ಅಲ್ಲ, ಯಾರೋ ಕರ್ಕೊಂಡು ಹೋಗ್ಬಿಟ್ಟು ನಿಮ್ಮ ಮದುವೆ ಮಾಡಿಸ್ಕೊ ಬಂದ್ಬಿಟ್ರು, ಮದುವೆನಂತೂ ಸರಿಯಾಗಿ ನೋಡೋಕ್ಕಾಗಿಲ್ಲ, ಈ ಫಂಕ್ಷನ್ ಆದರೂ ಚೆನ್ನಾಗಿ ನೋಡಬೇಕು ಅಂತ ಶಾಂತಿ ಹೇಳಿದಾಗ ಸೂರ್ಯ ಮೀನನ್ನು ನೋಡ್ಕೊಂಡು ನಿನಗೆ ಹೇಳ್ತಾ ಇರೋದು ಅಂತ ಮೀನಾಗೆ ಹೇಳ್ತಾಳೆ. ಆಗ ಮೀನಾ ನನಗೆ ಯಾಕೆ ಹೇಳ್ತಾರೆ ಅಂತಂದಾಗ, ನೀ ತಾನೇ ಕರ್ಕೊಂಡೋಗಿ ಅವ್ರನ್ನ ಮದುವೆ ಮಾಡಿಸಿದ್ದು ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ಮೀನಾ ನಾನಲ್ಲ ರೀ, ನಾನು ಕರ್ಕೊಂಡೋಗಿ ಏನು ಮದುವೆ ಮಾಡಿಸಿಲ್ಲ ಅಂತ ಮೀನಾ ಹೇಳ್ತಾಳೆ. ಆಗ ಶಾಂತಿ ನೀ ತಾನೇ ಕರ್ಕೊಂಡೋಗಿ ಅವ್ರ ಮದುವೆ ಮಾಡಿಸಿ ಸಾಕ್ಷಿ ನೀನೇ ಹಾಕ್ಬಿಟ್ಟು ಬಂದಿದೆಯಲ್ಲ ಅಂತ ಶಾಂತಿ ಮೀನಾಗೆ ಹೇಳ್ತಾಳೆ. ಆಗ ರಂಗನಾಥರು ಮೀನಾ ಒಳ್ಳೆ ಕೆಲಸನೇ ಮಾಡಿದಾಳಲ್ಲ, ಒಳ್ಳೇದೇ ಆಯ್ತಲ್ಲ ಅಂತ ರಂಗನಾಥರು ಹೇಳ್ತಾರೆ. ಅವಳ ಬಗ್ಗೆ ಮಾತಾಡ್ಬಿಟ್ರೆ ಸಾಕು, ತಕ್ಷಣ ಅವಳ ಪರವಾಗಿ ಮಾತಾಡ್ಕೊಂಡು ವಹಿಸ್ಕೊಂಡು ಬಂದ್ಬಿಡ್ತೀರಲ್ವ ಅಂದ್ಬಿಟ್ಟು ಕೋಪ ಮಾಡ್ಕೊಂಡು ಶಾಂತಿ ಆ ಕಡೆ ತಿರ್ಕೊಂಡು ಕೂತ್ಕೊತಾಳೆ. ಅಷ್ಟರಲ್ಲಿ ಶ್ರುತಿ ಅತ್ತೆ ನಿಮ್ಗೆ ಕೇಳ್ದಿರೇ ನಿಮ್ಮದು ಡ್ಯಾನ್ಸ್ ಟೀಮ್ ಬಗ್ಗೆ ಇನ್ವಿಟೇಷನ್ ಕಾರ್ಡಲ್ಲಿ ಪ್ರಿಂಟ್ ಮಾಡಿಸಿದ್ದೀವಿ, ಏನು ನಿಮಗೇನು ಬೇಜಾರಿಲ್ವಾ ಅಂತ ಶ್ರುತಿ ಕೇಳ್ತಾಳೆ. ಆಗ ಶಾಂತಿ ಏನಮ್ಮ ಹೇಳ್ತಿದ್ಯಾ, ಫಸ್ಟ್ ಟೈಮ್ ನೀವು ಈ ಥರ ಪ್ರೋಗ್ರಾಮು ಪ್ರಿಂಟ್ ಮಾಡಿಸಿದ್ದೀರಾ, ಇದಕ್ಕಿಂತ ಖುಷಿ ಬೇರೆ ಏನಿರುತ್ತೆ ಅಂತ ಶಾಂತಿ ಹೇಳ್ತಾಳೆ. ಚಿಕ್ಕ ವಯಸ್ಸಲ್ಲಿ ಇಂಥ ಪ್ರೋಗ್ರಾಮ್ನೆಲ್ಲ ನಾನು ಕೊಡಬೇಕಂತ ಅಂದ್ಕೊಂಡಿದ್ದೆ, ಆದರೆ ಆವಾಗ ನೆರವೇರಲಿಲ್ಲ, ಇವಾಗ ನೆರವೇರ್ತಿದೆ ಅಂತ ಶಾಂತಿ ಹೇಳ್ತಾಳೆ. ಆಗ ರವಿ ಕಸ್ತೂರಿ ಆಂಟಿಗೂ ಇನ್ವಿಟೇಷನ್ ಕಾರ್ಡ್ ಕೊಡಬೇಕಮ್ಮ ಅಂತ ರವಿ ಹೇಳ್ತಾನೆ. ಆಗ ಶಾಂತಿ ಅದನ್ನೆಲ್ಲ ನಾನು ನೋಡ್ಕೊತೀನಿ ಬಿಡು, ನಾನು ಕರೆದ್ರೆ ಅವಳು ಖಂಡಿತ ಬರ್ತಾಳೆ, ಅವಳಿಗೂ ಇವಾಗ ನಾನು ಡ್ಯಾನ್ಸ್ ಮಾಡೋದು ನೋಡಿ ಅವಳಿಗೂ ಡ್ಯಾನ್ಸ್ ಮಾಡೋ ಆಸೆ ಬಂದ್ಬಿಟ್ಟಿದೆ ಅಂತ ಶಾಂತಿ ಹೇಳ್ತಾಳೆ. ಆಗ ಸೂರ್ಯ ಅಯ್ಯೋ ಈ ಪ್ರೋಗ್ರಾಮ್ ಬಗ್ಗೆ ಎಲ್ಲ ಕಸ್ತೂರಿ ಆಂಟಿಗೆ ಗೊತ್ತಾ ಅಂತ ಸೂರ್ಯ ಕೇಳ್ತಾನೆ. ಅದಕ್ಕೆ ರಂಗನಾಥ್ ಅವರು ಏನೇ ಸುಮ್ಮನೆ ಇರೋ ಅಂತ ರಂಗನಾಥ್ ಅವರು ಸೂರ್ಯಂಗೆ ಹೇಳ್ತಾರೆ. ಆಗ ಶಾಂತಿ ಮಾತಾಡಲಿ ಬಿಡ್ರಿ, ನನ್ನ ಬಗ್ಗೆ ಇವನಿಗೇನು ಗೊತ್ತಿದೆ, ನಾನು ಡ್ಯಾನ್ಸ್ ಮಾಡ್ತಾಯಿದ್ರೆ ಊರೆಲ್ಲ ಬಾಯಿ ಮೇಲೆ ಬೆರಳು ಇಟ್ಕೊಂಡು ನೋಡ್ತಾರೆ ಶಾಂತಿ ಹೇಳ್ತಿರ್ತಾಳೆ. ಆಗ ಶ್ರುತಿ ಮಾವ ಫ್ಲವರ್ ಡೆಕೋರೇಷನ್ ಮೀನಾ ಅವರು ಮಾಡ್ತಿದ್ದಾರೆ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಅವರು ಒಳ್ಳೆ ಕೆಲಸನೇ ಆಯ್ತಲ್ಲಮ್ಮ ಅಂತ ಹೇಳ್ತಾರೆ. ಆಗ ಮನೋಜು ಏನೋ ರವಿ ಡ್ಯಾನ್ಸು ಮತ್ತು ಡೆಕೋರೇಷನ್ ಎಲ್ಲ ಫ್ರೀಯಾಗಿ ಮಾಡಿಸ್ಕೊತಾ ಇದೆಯಾ ಅಂತ ಮನೋಜ ಕೇಳ್ತಾನೆ. ಆಗ ಸೂರ್ಯ ನೋಡ್ದೇನಪ್ಪ ಇವನು ಬುದ್ಧಿ ಇವನು ಬಿಡೋದಿಲ್ಲ, ಇವನು ಈಗಲೂ ದುಡ್ಡಿನ ಬಗ್ಗೆನೇ ಯೋಚನೆ ಮಾಡ್ತಿದ್ದಾನೆ ನೋಡು ಅಂತ ಸೂರ್ಯ ಹೇಳ್ತಾನೆ.
ಆಗ ರಂಗನಾಥ್ ಅವರು ಹೇಳ್ತಾರೆ, ಅಲ್ಲ ಕಣೋ, ಇದು ಮನೆ ಫಂಕ್ಷನ್ ಅಲ್ವಾ, ಮನೆಯವರೆಲ್ಲ ಸೇರಿ ಮಾಡಿದ್ರೆ ಒಟ್ಟು ಚೆನ್ನಾಗಿರುತ್ತಲ್ವನೋ, ನೀನು ಯಾಕೋ ಹಿಂಗೆ ದುಡ್ಡಿನ ಬಗ್ಗೆ ಮಾತಾಡ್ತಿದ್ಯಾ ಅಂತ ರಂಗನಾಥ್ ಅವರು ಮನೋಜ್ಗೆ ಬೈತಾರೆ. ಆಗ ಶ್ರುತಿ, ಮೀನಾ ಅವರು ಅದೆಷ್ಟು ಚಾರ್ಜ್ ಆಗುತ್ತೆ ಹೇಳಿ, ನಾನು ಅದನ್ನೆಲ್ಲ ಕೊಡ್ತೀನಿ ಅಂತ ಶ್ರುತಿ ಹೇಳ್ತಾಳೆ. ಅದಕ್ಕೆ ಮೀನಾ, ಶ್ರುತಿಯವರೇ ನೀವ್ಯಾಕೆ ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ತಿದ್ದೀರಾ, ಅದ್ರ ಬಗ್ಗೆ ದುಡ್ಡಿನ ಬಗ್ಗೆ ಎಲ್ಲ ನಾವೇನು ಕೇಳೋದಿಲ್ಲ, ಅದ್ರ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ, ನಾನೆಲ್ಲ ಡೆಕೋರೇಷನ್ ಫ್ರೀಯಾಗಿ ಮಾಡ್ಕೊಡ್ತೀನಿ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ, ಏ ರವಿ, ಟ್ರಾವೆಲ್ಸ್ ಬಗ್ಗೆ ಎಲ್ಲ ನೀನು ಯೋಚನೆ ಮಾಡಬೇಡ, ಕಾರ್ನ ನಾನೆಲ್ಲ ಅರೇಂಜ್ ಮಾಡ್ಕೊಡ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಆಗ ರವಿನೂ ಸರಿ ನೀನು ಅದನ್ನೇ ನೋಡ್ಕೊ ಅಂತ ರವಿನೂ ಸೂರ್ಯಂಗೆ ಹೇಳ್ತಾನೆ. ಆಗ ಸೂರ್ಯ, ಏನೋ ನೀನು ಸಕ್ಕರೆ ಹೆಸರು ಮಾತ್ರ ಹಾಕಿದೆ, ನಾವು ಇಷ್ಟೆಲ್ಲ ಮಾಡ್ತಿದ್ದೀವಿ, ನಮ್ಮ ಹೆಸರು ಹಾಕೇ ಇಲ್ವಲ್ಲ ಅಂತ ಸೂರ್ಯ ಕೇಳ್ತಾನೆ. ಆಗ ರವಿ, ಎಲ್ಲರ ಹೆಸರು ಹಾಕ್ಸಿದ್ದೀನಪ್ಪ, ಸರಿಯಾಗಿ ನೋಡು ಅಂತ ರವಿ ಹೇಳ್ತಾನೆ. ಆಗ ಸೂರ್ಯ ನೋಡ್ಬಿಟ್ಟು, ಹೌದು ಕಣೋ ಎಲ್ಲ ಹಾಕ್ಸಿದ್ಯಾ, ನಾನು ಕಾರ್ ತೊಗೊಂಬರ್ತೀನಿ, ಮೀನಾ ಡೆಕೋರೇಷನ್ ಮಾಡಿಕೊಡ್ತಾಳೆ, ಸಕ್ಕರೆ ಡ್ಯಾನ್ಸ್ ಮಾಡ್ತಾರೆ, ಇವರಿಬ್ಬರು ಏನು ಮಾಡ್ತಾರೆ ಅಂತ ಸೂರ್ಯ ರೋಹಿಣಿ ಮನೋಜ್ ನೋಡ್ಕೊಂಡು ಹೇಳ್ತಾನೆ. ಆಗ ರೋಹಿಣಿ, ಎಲ್ರಿಗೂ ಮೇಕ್ ಓವರ್ ನಾನೇ ಮಾಡ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಸೂರ್ಯ, ಸರಿ ನಿಮ್ಮದೇನೋ ಸರಿ ಮೇಕ್ ಓವರ್ ಮಾಡ್ತೀರಾ, ಆದರೆ ಇವನೇನು ಮಾಡ್ತಾನೆ ಅಂತ ಸೂರ್ಯ ಕೇಳ್ತಾನೆ ಮನೋಜ್ಗೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಫಂಕ್ಷನ್ ಅಂದಮೇಲೆ ಎಲ್ಲರೂ ಒಟ್ಟಾಗಿ ಬೆರೆತು ಮಾಡಬೇಕು, ಅವ್ರೇನು ಕೊಟ್ಟರು ಇವ್ರೇನು ಕೊಟ್ಟರು, ಅವ್ರೇನು ಮಾಡಿದ್ರು ಇವ್ರೇನು ಮಾಡ್ತಾರೆ ಅನ್ನೋದಲ್ಲಪ್ಪ ಅಂತ ರಂಗನಾಥ್ ಅವರು ಸೂರ್ಯನಿಗೆ ಹೇಳ್ತಾರೆ. ಆಗ ಸೂರ್ಯ, ಅಲ್ಲಪ್ಪ ಇವನು ಏನು ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಏನಾದ್ರು ಒಂದು ಗಿಫ್ಟಾದರೂ ಕೊಡಬೇಕಲ್ವ ಅಂತ ಸೂರ್ಯ ಹೇಳ್ತಾನೆ. ಆಗ ಮನೋಜ, ಇವ್ರು ಕೊಡೋ ಗಿಫ್ಟು ನಮ್ಮ ಶೋರೂಮಲ್ಲಿ ಯಾವುದಿದೆ ಅಂತ ಯೋಚನೆ ಮಾಡ್ಕೊಂಡು ಕೂತಿರ್ತಾನೆ. ಆಗ ಸೂರ್ಯ, ಏ ಗಲ್ಲ ಪಟ್ಟಿಗೆನೆ ತಂದು ಕೊಟ್ಬಿಡು ಅಂತಂದಾಗ ಎಲ್ಲರೂ ಜೋರಾಗಿ ನಗ್ತಾ ಇರ್ತಾರೆ. ಅದು ನೋಡಿ ಶಾಂತಿ ಸೂರ್ಯನಿಗೆ ಏಯ್ ಅಂತ ಜೋರಾಗಿ ಕಿರಿಸ್ತಾಳೆ. ಅದಾದಮೇಲೆ ರವಿ, ನೀವೇನು ಗಿಫ್ಟ್ ಕೊಟ್ಟರು ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ನೀವೆಲ್ಲರೂ ಫಂಕ್ಷನ್ಗೆ ಬಂದರೆ ಸಾಕು ಅಂತ ರವಿ ಹೇಳ್ತಾನೆ. ಆಗ ರಂಗನಾಥರು, ಕೂಡು ಕುಟುಂಬದಲ್ಲಿ ಒಂದು ಫಂಕ್ಷನ್ ಮಾಡೋದಿದೆಯಲ್ಲ, ಅದ್ರದ್ದು ರೆಸ್ಪೆಕ್ಟೇ ಬೇರೆ, ಒಂದು ಕಳೆನೇ ಬೇರೆ ಅಂತ ರಂಗನಾಥ್ ಅವರು ಹೇಳ್ತಿರ್ತಾರೆ. ಆಗ ಶ್ರುತಿ ಹೇಳ್ತಾಳೆ, ಈ ಐಡಿಯಾ ಎಲ್ಲ ಕೊಟ್ಟಿದ್ದೆ ಮೀನಾ ಅವರು ಅಂತ ಶ್ರುತಿ ಹೇಳ್ತಾಳೆ. ಆಗ ಸೂರ್ಯ, ಓ ಇದೆಲ್ಲ ನಿಂದೇನ ಐಡಿಯಾ ಅಂದಾಗ, ಹೌದು ರೀ, ಶ್ರುತಿ ಇನ್ವಿಟೇಷನ್ ಕಾರ್ಡ್ ಮಾಡಿಸೋದನ್ನ ಹೇಗೆ ಅಂತ ಕೇಳ್ತಾಯಿದ್ರು, ಆಗ ನಾನೇ ಇದನ್ನೆಲ್ಲ ಐಡಿಯಾ ಕೊಟ್ಟು ಎಲ್ಲರೂ ಹೆಸ್ರು ಹಾಕಕ್ಕೆ ಹೇಳಿದೆ ಅಂತ ಮೀನಾ ಹೇಳ್ತಾಳೆ. ಆಗ ಶ್ರುತಿ, ಮೀನಾ ಅವ್ರು ಕೊಟ್ಟಿದ್ದ ಸಜೆಷನಿಂದ ಎಲ್ಲರೂ ಖುಷಿಯಾಗಿದ್ದಾರೆ, ನನಗೂ ತುಂಬ ಖುಷಿಯಾಯಿತು ಅಂತ ಶ್ರುತಿ ಹೇಳ್ತಾಳೆ. ಆಗ ಶ್ರುತಿ ಮತ್ತು ರವಿ ಫಂಕ್ಷನ್ಗೆ ಯಾರನ್ನೆಲ್ಲ ಕರಿಬೇಕು ಅಂತ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಈ ಕಡೆ ಸೂರ್ಯನಿಗೆ ಅಜ್ಜಿ ತಾತನ ಕರ್ಕೊಂಡೋಗಿರ್ತಾರಲ್ವ, ಅವರು ಫೋನ್ ಮಾಡ್ತಾರೆ. ಆಗ ಅವ್ರು ಹೇಳ್ತಾರೆ, ಕತ್ತಲ್ಲಿ ತಾಳಿ ಇರಲಿಲ್ವಲ್ಲ, ಆ ಹುಡುಗಿನೇ ಫೋನ್ ಬೀಳಿಸ್ಕೊಂಡು ಹೋಗಿದ್ದಂತೆ ಅಂತ ಅಜ್ಜಿ ತಾತ ಹೇಳಿದ್ರು ಅಂತ ಫೋನ್ ಮಾಡಿ ಹೇಳ್ತಾರೆ ಆ ಮೊಮ್ಮಗ. ಆಗ ಸೂರ್ಯ ಕನ್ಫರ್ಮ್ ಆಗಿ ಅವರೇನಂತ ಕೇಳ್ತಾನೆ ಸೂರ್ಯ. ಆಗ ಹೌದಪ್ಪ, ಏನೋ ಆಟೋ ಹತ್ಕೊಂಡು ಹೋಗ್ಬೇಕಾದ್ರೆ ಬೀಳ್ಸ್ಕೊಂಡು ಹೋಗ್ಬಿಟ್ರಂತೆ ಅವರು ಅಂತ ಅವ್ರು ಹೇಳ್ತಾರೆ. ಆಗ ಸೂರ್ಯ ತಾತ ಅಜ್ಜಿಂಗೆ ಕೇಳಿದೆ ಅಂತ ಹೇಳ್ಬಿಡಿ ಅಂತ ಹೇಳ್ಬಿಟ್ಟು ತುಂಬ thanks ಅಂತ ಹೇಳ್ಬಿಟ್ಟು ಫೋನ್ನ ಕಟ್ ಮಾಡ್ತಾನೆ.
ಆಗ ಸೂರ್ಯ ಮೀನನ್ನು ಕರೆದು ಫೋನ್ನ ಬೀಳ್ಸ್ಕೊಂಡು ಹೋಗಿದ್ದು ಯಾರು ಅಂತ ಗೊತ್ತಾಯಿತು, ಅಜ್ಜಿ ತಾತ ಎಲ್ಲರೂ ಹೇಳಿದ್ರು ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ, ಹಾಗಾದರೆ ಅದು ಪೂಜಾ ಅಲ್ಲ ಅಲ್ವಾ ಅಂತ ಹೇಳ್ತಾಳೆ. ನೀನಿನ್ನೂ ಹಾಗೆ ಮಗು ಥರನೇ ಯೋಚನೆ ಮಾಡ್ತಿದ್ಯಲ್ಲ ಮೀನಾ, ಅಜ್ಜಿ ತಾತ ಗುರ್ತಿದ್ದಿದ್ದಾರೆ, ಈ ಫೋನ್ನ ಬೀಳ್ಸ್ಕೊಂಡು ಹೋಗಿದ್ದು ಪೂಜಾನೇ ಅಂತೆ, ಅವರಿಬ್ಬರೇ ಈ ಕೆಲಸ ಮಾಡಿರೋದು ಅಂತ ಸೂರ್ಯ ಮೀನಾಗೆ ಹೇಳ್ತಾನೆ. ಆಗ ಮೀನಾ ಯೋಚನೆ ಮಾಡಿಕೊಂಡು, ಹಾಗಾದರೆ ರೋಹಿಣಿನೇ ವೀಡಿಯೋ ರಿಲೀಸ್ ಮಾಡಿದ್ದ, ನನಗಿದೆಲ್ಲ ನಂಬೋದಕ್ಕೆ ಆಗ್ತಾಯಿಲ್ಲ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ, ನಾನು ಇವಾಗಲೇ ಹೋಗಿ ಕೇಳ್ತೀನಿ ಇರು ಅಂತ ಸೂರ್ಯ ಹೋಗ್ತಿರ್ತಾನೆ. ಆಗ ಮೀನಾ, ನೀವು ಆ ಥರ ಪಡಬೇಡಿ, ಸ್ವಲ್ಪ ಸಮಾಧಾನದಿಂದ ಇರಿ, ಮನೇಲಿ ಬೇರೆ ಫಂಕ್ಷನ್ ನಡೀತದೆ, ಇವಾಗ ಫೋನ್ ಎತ್ಕೊಂಡೋಗಿದ್ದು ಪೂಜಾ ಅಂತಲ್ವ ಹೇಳಿರೋದು, ಇನ್ನು ರೋಹಿಣಿ ಅಂತ ಗೊತ್ತಾಗಿಲ್ವಲ್ಲ, ಅದನ್ನೆಲ್ಲ ಕಂಡುಹಿಡಿಯೋಣ ನಿಧಾನವಾಗಿ ಅಂತ ಮೀನಾ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗೀತೆ. ಮುಂದಿನ ಸಂಚಿಕೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.